ಫೀಲ್ಡ್ಸಲ್ಲಿ 48 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತೀನಿ. ಮೊದಲು ಭಾರತ್ ಗೋಲ್ಡ್ ಮೈನ್ಸಿಗೆ ಕೆಲಸ ಮಾಡಿದೆ. ಆಮೇಲೆ 25 ವರ್ಷದಿಂದ ಪ್ರೈವೇಟಾಗಿ ಮಾಡ್ತಾಯಿದ್ದೆ. ಹುಟ್ಟಿ ಬೆಳೆದಿದ್ದು ಎಲ್ಲ ಚಿಕ್ಕ ಚಿಕ್ಕ ಹಳ್ಳಿಗಳಲ್ಲಿ, ಬಳ್ಳಾರಿ, ಮಂಗಳೂರು, ಗದಗ, ಆಮೇಲೆ ಮೈಸೂರು ಜಿಲ್ಲೆ, ಆಮೇಲೆ ಕೊನೆಗೆ MBBS ಬೆಂಗಳೂರಿಗೆ ಬಂದೆ. ಬೆಂಗಳೂರಲ್ಲಿ MBBS, BMC, ಇದೇ ಕಾಲೇಜಲ್ಲಿ ನಾನು MBBS ಮುಗಿಸ್ಕೊಂಡು ಕೋಲಾರ ಗೋಲ್ಡ್ ಫೀಲ್ಡ್ಸಿಗೆ ಜಾಯಿನ್ ಆದೆ. ಅಲ್ಲಿಂದ ಗುಲ್ಬರ್ಗಾ ಮೆಡಿಕಲ್ ಕಾಲೇಜಲ್ಲಿ MD ಸಿಕ್ತು. MD ಮುಗಿಸ್ಕೊಂಡು ಮತ್ತೆ ವಾಪಸ್ KGFಗೆ ಬಂದು ಅಲ್ಲೇ ನನ್ನ ಜೀವನ ಪೂರ್ತಿ, ಪ್ರೊಫೆಷ್ನಲ್ ಜೀವನ ಅಲ್ಲೇ ಆಗಿರೋದು. ಸೊ ನನಗೆ ಏನು ಹೆಮ್ಮೆ ಅಂದರೆ, ಇದೇ ಕಾಲೇಜಲ್ಲಿ 1973ಯಲ್ಲಿ ಜಾಯ್ನ್ ಆಗಿ ಅದೇ ಹಾಲಲ್ಲಿ ಕೂತ್ಕೊಂಡು ನಾನು ಎಕ್ಸಾಮ್ ಬರೆದಿದ್ದು ಅಲ್ಲೇ, ಲೆಕ್ಚರ್ ಕೇಳಿದ್ದು ಅಲ್ಲೇ, ಕೊನೆಗೆ ರಿಸಲ್ಟ್ಸ್ ಬಂದಿದ್ದು ಅಲ್ಲೇ, ಫೈನಲ್ ಡೇ ಪ್ರೋಗ್ರಾಮ್ ಆಗಿದ್ದು ಅಲ್ಲೇ, ನಾನು ಪ್ರಶಸ್ತಿ 50 ವರ್ಷ ಆದಮೇಲೆ ಸಿಗ್ತಿರೋದು ಅಲ್ಲೇ. ಇದು ಒಂದು ವಿಶೇಷವಾದ ಇದು, ಯಾರಿಗೂ ಅದು ಲಭ್ಯ ಇರೋದಿಲ್ಲ. ಸೊ 50 ವರ್ಷ ಸತತ ಪ್ರಾಕ್ಟೀಸ್ ಮಾಡಿದ್ದಕ್ಕೆ ಒಂದು ಕೊನೆ ಅಂತ ಇದು ಒಳ್ಳೆಯದಾಗಿದೆ.
Okay sir, okay.